ಅನ್ಸುತ್ತೆ 97ರಲ್ಲಿ ಒಂದ್ಸಾರಿ ಇವರು ಕೌನ್ಸಿಲ್ನಲ್ಲಿ ನನ್ನ ವಿರುದ್ಧವಾಗಿ ಪ್ರಶ್ನೆ ಕೇಳೋಕೆ ಶುರು ಮಾಡಿಬಿಟ್ರು. ನಾನು ಉಗ್ರಪ್ಪ ಸುಮ್ಮನೆ ಕೂತ್ಕೊಳ್ರಿ ಅಂತಂದ್ರು ಕೂರೋದೇ ಇಲ್ಲ. ಆಮೇಲೆ ಸಮಾಧಾನ ಮಾಡಿ ಕುಳ್ಳಿಸ್ಬೇಕಾಗಿ ಬಂತು ಪರಿಸ್ಥಿತಿ. ಹಾಗೆ ಉಗ್ರಪ್ಪನವ್ರು ಇದ್ದಾರಲ್ಲ, ಯಾವುದೇ ಸರ್ಕಾರ ಇರಲಿ, ಜನಪರವಾದಂಥ ವಿಚಾರಗಳಲ್ಲಿ ಯಾವತ್ತೂ ಕೂಡ ರಾಜಿ ಮಾಡ್ಕೊಂಡವನಲ್ಲ. ಹಾಗಾಗಿ ಇವತ್ತು ಕೂಡ ಉಗ್ರವಾಗಿ ಉಳಿದಿರ್ತಕ್ಕಂಥದ್ದು ಅವರು. ಇವತ್ತು ಕೂಡ ಉಗ್ರವಾಗಿ. ಅಂದರೆ ಒಂದು ಮಾತಂತೂ ನಿಜ, ನಾವೆಲ್ಲ 2 ಸಾರಿ ಮುಖ್ಯಮಂತ್ರಿ ಆದೋ, ಶಿಂದೆನೂ ಮಂತ್ರಿ ಆದರು, DK Shivakumar ಉಪಮುಖ್ಯಮಂತ್ರಿ ಆದರು. ಪಾಪ ಏನೂ ಆಗಲಿಲ್ಲ ಅನ್ನೋದು ನಮಗೂ ಕೊರಗಿದೆ, ಬೇರೆಯವ್ರಿಗೂ ಕೊರಗಿದೆ, ಅವ್ರ ಸ್ನೇಹಿತರುಗಳಿಗೂ ಕೊರಗಿದೆ. ಉಗ್ರಪ್ಪನಿಗಿದೆ ಇಲ್ಲೋ ಗೊತ್ತಿಲ್ಲ ನನಗೆ, ಬಟ್ ಆಗಬೇಕಾಗಿತ್ತು. ಅವ್ರಿಗಿನ್ನೂ ಹೆಚ್ಚಿನ ಸ್ಥಾನಮಾನಗಳು ಸಿಗಬೇಕಾಗಿತ್ತು. ಅವರು ರಾಜಕೀಯ ರಣದಲ್ಲಿ ಅವರಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನು ಒಪ್ಕೊಳ್ಳಿಕ್ಕೆ ನಾನು ತಯಾರಾಗಿದ್ದೇನೆ. ನನಗಿಂತ ಒಂದು ಏಳೆಂಟು ವರ್ಷ ಚಿಕ್ಕವನಲ್ವ, 7-8 ವರ್ಷ ಚಿಕ್ಕವನು. ನನಗೇನೋ ಸಂಧ್ಯಾ ಕಾಲದಲ್ಲಿದ್ದೀನಿ, ಅವನು ಇನ್ನೂ ಭಾಳ ವರ್ಷಗಳ ಕಾಲ ದೀರ್ಘವಾಗಿ ರಾಜಕೀಯದಲ್ಲಿ ಇರಬೇಕಾಗಿರೋದ್ರಿಂದ ಮುಂದೆ ಸಿಕ್ಕಲಿ ಅಂಥೇಳಿ ಆಶಿಸ್ತೇನೆ. ನಾನು ಪ್ರಯತ್ನ ಮಾಡ್ತೇನೆ. ಯಾಕಂದರೆ ಬರೀ ಸಿಕ್ಕಲಿ ಅಂತ ಹೇಳೋಕ್ಕಾಗಲ್ವಲ್ಲ, ಪ್ರಯತ್ನ ನಮ್ಮ ಪ್ರಯತ್ನನೂ ಇರಬೇಕಲ್ಲ. ಆ ಪ್ರಯತ್ನನ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಈಗ ಇವರು ಎಂಥವರು ವೀರೇಶ್ ನಾಯ್ಕ ಅವರು PhDಗೆ ಒಂದು ಪ್ರಬಂಧ ತಯಾರು ಮಾಡಿದ್ದಾರೆ ಅಲ್ಲ. ಅವರು ಯಾರವರು, Ramulu, Sriramulu, political science head of the department and professor, ಅವ್ರು ಗೈಡ್ ಮಾಡಿರ್ತಕ್ಕಂಥದ್ದು. ಅದನ್ನೇ ಪುಸ್ತಕದ ರೂಪದಲ್ಲಿ ತಗೊಬಂದಿದ್ದಾರೆ. ಸಮರ್ಥ ಜನನಾಯಕ ಅಂತಕ್ಕಂಥದ್ದನ್ನು ಪುಸ್ತಕದ ರೂಪದಲ್ಲಿ ತಗೊಬಂದಿದ್ದಾರೆ. ಇದರಿಂದ ನನಗನ್ಸುತ್ತೆ ಯುವಕರಿಗೆ ಹೆಚ್ಚು ಅನುಕೂಲ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅವರು ಹೋರಾಟ ಸದನದ ಒಳಗಡೆ ಹೊರಗಡೆ ಮಾಡಿರ್ತಕ್ಕಂಥದ್ದು ಅದು ಬೇರೆಯವರಿಗೆ ಪ್ರೇರಣೆ ಆಗ್ತದೆ, ಆದರ್ಶ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಉಗ್ರಪ್ಪನ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಹೊಗಳಿಕೆ ಮಾತಾಡಿದಾಗ ಆಗ್ತದೆ, ಅದರಿಂದ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಒಳ್ಳೆಯ ಸ್ನೇಹಿತ, ಈಗಲೂ ಸ್ನೇಹದಲ್ಲಿ ಸ್ನೇಹ ಹಾಗೆ ಕಂಟಿನ್ಯೂ ಆಗ್ತಾ ಇದೆ.
ನಾನು ಲೀಡರ್ ಆಫ್ the opposition ಇದ್ದಾಗ ಇವರು ಲೀಡರ್ ಆಫ್ the opposition, ಕೌನ್ಸಿಲ್ನಲ್ಲಿ ಇವರು ಲೀಡರ್ ಆಫ್ the opposition, ನಾನು ಅಸೆಂಬ್ಲಿನಲ್ಲಿ ಲೀಡರ್ ಆಫ್ the opposition. ಪರಸ್ಪರ ಮಾತಾಡ್ಕೊತಾ ಇದ್ದು, ನಾನು ಈ ವಿಚಾರ ಪ್ರಸ್ತಾಪ ಮಾಡ್ತೀನಿ ಅಂತಂದರೆ ನಾನು ಬೇರೆ ವಿಚಾರ ಪ್ರಸ್ತಾಪ ಮಾಡ್ತೀನಿ ಅಂತಂದರೆ, ಅಥವಾ ಅದೇ ವಿಚಾರನ ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಇಬ್ಬರು ಮಾತಾಡ್ಕೊಂಡೆ ಇಂಥ ವಿಚಾರಗಳನ್ನ ಸರ್ಕಾರದ ವಿರೋಧ ಪಕ್ಷದಲ್ಲಿರುವಾಗ ಮಾತಾಡಬೇಕು ಅಂತೇಳಿ ಮಾಡ್ತಾ ಇದ್ದೆ. ಅದು ನಾನು ನಮ್ಮ ಪಕ್ಷ ನಾವೆಲ್ಲ ಈ ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ ವಿರುದ್ಧ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ರು. ಅದಕ್ಕೆ ಮೊದಲೇ ಇವರು ಒಂದು ಸಮಿತಿ ನೇಮಕ ಮಾಡಿದ್ರು, ಆ ಸತ್ಯ ಶೋಧನಾ ಸಮಿತಿ ಅಂತೇಳಿ ಒಂದು ಸಮಿತಿ ಇತ್ತು. ಆ ಸಮಿತಿ ರಿಪೋರ್ಟ್ ಕೂಡ ಕೊಟ್ಟಿದ್ರು ಇವರು ಉಗ್ರಪ್ಪನವರು. ಆಮೇಲೆ ನಾನು ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದೆ. ನನಗೆ ಈ ರೆಡ್ಡಿ ಬ್ರದರ್ಸ್ ಇದ್ರಲ್ಲ, ಇವರೆಲ್ಲ ನೀವು ಬಾ, ನೀನು ನಮ್ಮ ಕಡೆ ನಿನಗೆ ಬಿಟ್ಟಿಲ್ಲ ನಾವು ಒಳಗಡೆ ಹೋಗೋಕ್ಕೆ ಅಂತಿದ್ದು. ಆ ರಾಮಗಡ ಅಂತ ಒಂದು ಜಾಗ, ಅಲ್ಲಿಗೆ ಹೋಗಕ್ಕೆ ಬಿಡಲಿಲ್ಲ ನನಗೆ. ನೀ ಇನ್ನೊಂದ್ಸಾರಿ ಬಳ್ಳಾರಿ ಬಂದರೆ ನಿನಗೆ ಸುಮ್ಮನೆ ಬಿಡಲ್ಲ ನಾವು ಅಂತ ಹೇಳಿದ್ರು. ನಾನು ಹೇಳಿದೆ, ಈಗ ನಡ್ಕಂಡೆ ಬತ್ತಿ ನಡಿಯಪ್ಪ ಅಲ್ಲಿಗೆ ಬಳ್ಳಾರಿಗೆ ಅಂತ ಹೇಳಿ ಪಾದಯಾತ್ರೆ ಶುರು ಮಾಡೋದು. ಅದರಲ್ಲಿ ಪಾದಯಾತ್ರೆ ಮಾಡಿ ಆಗ ತೋಳು ತಟ್ಟಿದೆ. ಆಗ ತೊಡೆ ತಟ್ಟನಿಲ್ಲ, ತೋಳು ತಟ್ಟಿದೆ, ತೋಳು ತಟ್ಟಿ ಆಗ ಆ ಪಾದಯಾತ್ರೆ ಯಶಸ್ವಿ ಆಗಲಿಕ್ಕೆ ಉಗ್ರಪ್ಪನವರ ಕೊಡುಗೆ ಅಪಾರವಾದದ್ದು. ಸೊ ಹಾಗಾಗಿ ನಾವು ಅವತ್ತೂ ಸ್ನೇಹಿತರೆ, ಇವತ್ತು ಸ್ನೇಹಿತರೆ, ಮುಂದೆನೂ ಸ್ನೇಹಿತರೆ. ಮತ್ತು ಶೋಷಿತರ ಪರವಾದಂಥ ಹೋರಾಟದಲ್ಲಿ ನಾವು ಅವರು ಕೂಡ ಮುಂಚೂಣಿನಲ್ಲಿ ಇದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದೇವೆ, ಜಾತಿ ವ್ಯವಸ್ಥೆಯ ವಿರುದ್ಧವಾಗಿದ್ದೇವೆ. ಉಗ್ರಪ್ಪನೂ ಇದ್ದಾನೆ, ನಾವು ಇದ್ದೀವಿ. ಅದಕ್ಕೆ ಹೇಗಾದರೂ ಮಾಡಿ ನನಗೆ ಮಸಿ ಬಳಿಬೇಕು ಅಂತಲೇ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದು ನೋಡೋಣ, ಆ ಪ್ರಯತ್ನ ಅವರಲ್ಲಿ ಪ್ರಯತ್ನ ಏನಾಗುತ್ತೆ ಅಂತ ನೋಡೋಣ. ಬಟ್ ಪ್ರಯತ್ನ ಅಂತೂ ನಡೀತಾ ಇರ್ತಕ್ಕಂಥದ್ದು. ಅದು ಉಗ್ರಪ್ಪನಿಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಸೊ ಅದನ್ನೇ PGR Shinde ಅವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ನಾನು ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋಕ್ಕೆ ಹೋಗಲ್ಲ. ಈ ಪುಸ್ತಕನ ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೀನಿ. ಎಲ್ಲರೂ ಕೂಡ ಇದನ್ನು ಓದಬೇಕು, ಉಗ್ರಪ್ಪನವ್ರ ಬಗ್ಗೆ ತಿಳ್ಕೋಬೇಕು. ಅದು ಯುವ ಸಮುದಾಯಕ್ಕೆ ಹೆಚ್ಚು ಪ್ರೇರಣೆ ಆಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಉಗ್ರಪ್ಪ ಇನ್ನೊಂದು ಮಾತು ಹೇಳಿದ್ರು, ನನಗೆ ಯಾಕೋ ಅದು ಸರೋಗ್ಲಿಲ್ಲ ಅಂತ ಅನಿಸುತ್ತೆ. ಚರ್ಚಿಲ್ ಸ್ಟೇಟ್ಮೆಂಟನ್ನು ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಚರ್ಚಿಲ್ ಏನು ಹೇಳಿದ್ರು?